ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಮೈಸೂರು ನಗರ, ಮೈಸೂರು ರೂರಲ್ ಜಿಲ್ಲೆ ವ್ಯಾಪ್ತಿನಲ್ಲಿ ನನಗಿರುವಂಥ ಮಾಹಿತಿ ಪ್ರಕಾರ ನಗರದಲ್ಲಿ ಇಪ್ಪತ್ತೆರಡು ಕೇಸ್ ಇದ್ದಾವೆ. ಜಿಲ್ಲೆನಲ್ಲಿ ಇತರ ತಾಲೂಕುಗಳಲ್ಲಿ ನಂಜನಗೂಡು ಸಿ ಹದಿನಾಲ್ಕು ಕೇಸ್ಗಳಿದ್ದಾವೆ, ರಾಜ್ಯದಲ್ಲಿ ಹದಿನೈದು ಕೇಸ್ಗಳಿದ್ದಾವೆ, ಒಟ್ಟು ನಲವತ್ತು ನಾಲ್ಕು ಕೇಸ್ಗಳಿದ್ದಾವೆ ಅನ್ನುವಂಥದ್ದು ನನಗಿರುವಂಥ ಮಾಹಿತಿ. ನನಗೆ ಒಂದು ಮೂವತ್ತು ಎಫ್ ಐ ಆರ್ ಕಾಪಿಗಳು ನನ್ನ ಹತ್ರ ಲಭ್ಯ ಇದ್ದಾವೆ. ಎಲ್ಲವೂ ಎಕ್ಸ್ಟಾರ್ಷನ್, ಬ್ಲಾಕ್ಮೇಲ್, then ಎದುರಿಸೋದು, ಕೊಲೆ ಎದುರಿಸೋದು, ಎಕ್ಸ್ಟಾರ್ಷನ್, ಬ್ಲಾಕ್ಮೇಲ್ ಎಲ್ಲ ಭೂ ಭೂ ವಿವಾದಕ್ಕೆ ಸಂಬಂಧಪಟ್ಟಿರುವಂಥವೇ. ಯಾವುದೋ ಒಂದು ಜಮೀನಿಗೆ ಹೋಗೋದು, ಅಲ್ಲೊಂದು ಶೆಡ್ ನಿರ್ಮಾಣ ಮಾಡೋದು, ನಂದು ಅಂತ ದಾಖಲೆ ಸೃಷ್ಟಿ ಮಾಡೋದು, ಅದರ ಬೇಸಿಸ್ ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಸುಳ್ಳು ದಾಖಲೆ ದಾಖ ದಾಖ ಕಂಪ್ಲೇಂಟ್ ಕೊಡುವಂಥದ್ದು, ಫೈನಲಾಗಿ ಸೆಟ್ಲ್ಮೆಂಟಿಗೆ ಬರುವಂಥ ಒಂದು ವ್ಯವಸ್ಥೆ. ಯಾರು ಈ ಸ್ನೇಹಮಯಿ ಕೃಷ್ಣ? ಸ್ನೇಹಮಯಿ ಕೃಷ್ಣನ ಕಂಡ್ರೆ ಪೊಲೀಸ್ನವರು ಎದುರ್ಕತಾ ಇರುವಂಥದ್ದು ಸತ್ಯ, ನಾನು ಕಂಡಿದ್ದೇನೆ ಅದು. ನನ್ನ ವಿಚಾರದಲ್ಲಿ ನಾವು ಪೊಲೀಸ್ ಸ್ಟೇಷನ್ಗೆ ಮೈಸೂರು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಸುಮಾರು ಒಂದು ನಲವತ್ತೈವತ್ತು ಜನ ಲೀಗಲ್ ಟೀಮ್ ವಾದಿಯಾಗಿ ಪೊಲೀಸ್ ಕಮಿಷನರ್ಗೆ ಒಂದು ದೂರನ್ನು ಕೊಡ್ತೀವಿ ನಾವು. ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯವರ ವಿಚಾರದಲ್ಲಿ ಕೆಲವು ಮೂಡ ಅಫಿಷಿಯಲ್ ಜೊತೆ ಇವನ್ ಸಂಬಂಧ ಇದೆ. ಇವನೇ ಒಂದಷ್ಟು ದಾಖಲೆಗಳನ್ನು ಸೃಷ್ಟಿ ಮಾಡಿ ಆ ಫೈಲಲ್ಲಿ ಸೇರಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾನೆ. ಒರಿಜಿನಲ್ ದಾಖಲೆಗಳು ಈಗ ಎಲ್ಲ ಒಂದಷ್ಟು ದಾಖಲೆಗಳು ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾನೆ. ಅವೆಲ್ಲ ಅದರಲ್ಲಿ ಸುಮಾರು ಒಂದು ಫಿಫ್ಟಿ ಪರ್ಸೆಂಟು ಫೇಕ್ ಡಾಕ್ಯುಮೆಂಟ್ಸ್ಗಳಿದ್ದಾವೆ. ಇವನೇ ಕ್ರಿಯೇಟ್ ಮಾಡಿ ತೆಗೆದುಕೊಂಡು ಹೋಗಿರುವಂಥ ದಾಖಲೆ. ಆ ದಾಖಲೆಗಳನ್ನು ರೆಫರ್ ಮಾಡಿ ನಾವು ಮೂಡದಲ್ಲಿ ಕೇಳಿದ್ರೆ ಆ ದಾಖಲೆಗಳಿಲ್ಲ. ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಒಂದಷ್ಟು ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾನೆ. Police I P S officers ಹತ್ರನೇ ವಸೂಲಿ ಮಾಡಿದ್ದಾನೆ ಇವ. ಪೊಲೀಸ್ನವರಲ್ಲಿ ಎರಡೆರಡು ಮೂರು ಮೂರು ಬಣ ಇದೆ. ಪೊಲೀಸ್ ಡಿ ಸಿ ಪಿ ವಿರುದ್ಧ ಕಂಪ್ಲೇಂಟ್ ಕೊಟ್ಟರೆ ಎಸ್ ಪಿ ಕಮಿಷನರ್ ಸಪೋರ್ಟ್ ಮಾಡ್ತಾರೆ. ಆ ಥರ ಒಂದು ಉದಾಹರಣೆ. ನಾನು ಕಮಿಷನರ್ ವಿರುದ್ಧ ಸಪೋ ಕಂಪ್ಲೇಂಟ್ ಕೊಟ್ಟರೆ ನೀವು ಡಿ ಸಿ ಪಿಗಳೇ ಸಪೋರ್ಟ್ ಮಾಡ್ತಾರೆ ಇವನಿಗೆ, ಒಂದಷ್ಟು ಮಾಹಿತಿಯನ್ನು ಇವನಿಗೆ ಕೊಡ್ತಾರೆ. ಈ ಥರ ಒಂದು ವ್ಯವಸ್ಥೆನ ಮೈಸೂರಲ್ಲಿ ಸೃಷ್ಟಿ ಮಾಡ್ಕೊಂಡವನು. ಜೈಲಲ್ಲಿದ್ದ ಇವ ಸುಮಾರು ಆರು ತಿಂಗಳು ಜೈಲಲ್ಲಿದ್ದ. ಏನಕ್ಕಿದ್ದ ಅನ್ನುವಂಥದ್ದು ಹೇಳ್ಬೇಕವ. ಪಾಪ ಭಾಳ ಸಾಬಸ್ತ, ನಾನು ಭಾಳ ಜೆಂಟ್ಲ್ಮನ್ ಥರ ಕಾಣ್ತಾ ಇದ್ದಾನೆ ಅಂದರೆ ಅವ್ರ ಮುಖದಲ್ಲಿ ಹಂಗೆ ಇಲ್ವೇ ಇಲ್ರಿ ಅಂತ ಒಂದು ರೀತಿಯಲ್ಲಿ ಬಿಂಬಿಸುವಂಥದ್ದು ನಾವು ಕಾಣ್ತಾ ಇದ್ವಿ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ನವ್ರು ಹೊಡಿಯೋಕೆ ಹೋದ್ರೆ ಹೊಡೀರಿ ಸ್ವಾಮಿ ಪರವಾಗಿಲ್ಲ ಅಂತಾನೆ, ಒಂದು ಏಟು ಹೊಡೆದ್ರೆ ಇನ್ನೊಂದು ಏಟು ಹೊಡೀರಿ ಅಂತಾನೆ. ಆ ಥರ ವ್ಯವಸ್ಥೆ ಇರುವಂಥ ವ್ಯಕ್ತಿ. ಇಂಥ ವ್ಯಕ್ತಿಗಳ ದೂರನ್ನು ರಾಜ್ಯಪಾಲರು ಪರಿಗಣಿಸಿ ಸಿ ಎಂ ವಿರುದ್ಧ ಪ್ರಾಸಿಕ್ಯೂಷನ್ ಕೊಡ್ತಾರೆ.